Welcome to my channel. ಇವತ್ತೊಂದು ಸಿಂಪಲ್ design, ಬಿಗಿನರ್ಸು ಮಾಡುವಂತಹ ಸಿಂಪಲ್ design ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಆಲ್ರೆಡಿ ನಿಮಗೆ ಮಾಡಿ ಇಟ್ಟಿದ್ದೀನಿ ನೋಡಿ. ಒಂದು ಬೀಡ್ಸು ಮತ್ತು ಸ್ವಲ್ಪ ಸಿಂಪಲ್ ಕ್ರೋಶನ ಯೂಸ್ ಮಾಡಿ ಸ್ವಲ್ಪ ಹೈಲೈಟಾಗಿ ಹೇಗೆ ಕಾಣಿಸೋದು. ಕೆಲವರು ನನಗೆ ತುಂಬ ಹೆವಿ ಬೇಡ, ಬಟ್ krosha work ಇರಬೇಕು ಅಂತ ಹೇಳೋರ್ಗೆ ಇದು ಹೇಳಿ ಮಾಡಿಸಿದಂತಹ design ಇದು. ಇದೇ ರೀತಿ ಹೇಗೆ ಹಾಕೋದು ಅಂತ ನಿಮಗೆ ಆಲ್ರೆಡಿ ನೋಡಿರ್ಬೋದು ನೀವು ನೀವು ಮತ್ತು ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನಾನು ನಿಮಗೆ. ನಾನು ಹಾರೆಳೆ ದಾರವನ್ನು ಸುತ್ತಿ ಇಟ್ಕೊಂಡಿದ್ದೀನಿ. ಮತ್ತು krosha number ಬಂದು ಲೆವೆನ್ ನಂಬರು, ಟೆನ್ನು ಸಹ ಆಗುತ್ತೆ. ನಿಮ್ಗೆ ಯಾವ್ದು ಬೇಕೋ ತೊಗೊಬೋದು. ಫಸ್ಟ್ ನೀವು ಕ್ಲಾತ್ಗೆ ಲಾಕ್ ಮಾಡ್ಕೊಂಬಿಡಿ. ಈ ರೀತಿ ಸ್ಯಾರಿ ಒಳಗಡೆ ಹೋಗಿ, ಕ್ಲಾತ್ ಒಳಗಡೆ ಹೋಗಿ ಈ ರೀತಿ ಹೋಲ್ ಮಾಡಿಕೊಂಡು ಎರಡರಲ್ಲೊಂದು ಈ ರೀತಿ ಲಾಕ್ ಮಾಡಿ, ಮತ್ತು ಪಕ್ಕದಲ್ಲೂ ಒಂದು ಸಹ ಲಾಕ್ ಮಾಡಿ. ನಾನು ಪ್ರತಿ design ಸ್ಯಾರೀಸ್ಗೂ ನಾನು ಈ ರೀತಿ ಎರಡೆರಡು ಸಾರಿ ಲಾಕ್ ಮಾಡ್ಕೊತೀನಿ. ಎಂಡಿಂಗಲ್ಲೂ ಸಹ ಎರಡೆರಡು ಸಾರಿ ಲಾಕ್ ಮಾಡ್ತೀನಿ. ಸ್ಯಾರಿ ಬಿಚ್ಚೋಗ್ಬಾರ್ದು, ಆ ಥರ ಥ್ರೆಡ್ ಎಲ್ಲ ಬಿಚ್ಚೋಗ್ಬಾರ್ದು ಅಂತ ಹೇಳಿ. ಈಗ ಆದಮೇಲೆ ನೆಕ್ಸ್ಟು ಫೈ ಫೈ ಚೈನನ್ನು ಹಾಕೊಳ್ಳಿ. One two three four five. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಲಾಕ್ ಮಾಡಿ. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಲಾಕ್ ಮಾಡಿ. ಇದು ಕುಚ್ಚು ಬೇಸ್ಗೆ ಬೇಸ್ ಇದು ತುಂಬ ಈಸಿ ಇದೆ, ಸ್ವಲ್ಪ ಬೇಗನೂ ಮಾಡ್ಬೋದು. ಒನ್ ಅವರಲ್ಲಿ ಇದನ್ನು ಕಂಪ್ಲೀಟ್ ಮಾಡ್ಬೋದು, ಅಷ್ಟು ಬೇಗ ಆಗುತ್ತೆ. ಮತ್ತು ಇದು ಆದಮೇಲೆ ಮತ್ತು ಇನ್ನೊಂದು ಸಿಂಗಲ್ ಕ್ರೋಶೇಟನ್ನು ಮಾಡ್ಕೊಳ್ಳಿ. Four five chain lock single crochet ಆದಮೇಲೆ ನೀವು ಬೀಡ್ಸನ್ನು ಆ್ಯಡ್ ಮಾಡಿ. ನೋಡಿ, ಬೀಡ್ಸನ್ನು ಆ್ಯಡ್ ಮಾಡಿ. ಯಾವುದೇ ರೀತಿ ಬೀಡ್ಸನ್ನು ನಾನು ಏಯ್ಟ್ ಎಮ್ ಎಮ್ ಬೀಡ್ಸಸ್ ತೊಗೊಂಡಿದ್ದೀನಿ. ಈ ರೀತಿ ಬೀಡ್ಸಸ್ ತೊಗೊಂಡಿದ್ದೀನಿ ನಾನು. ನೀವು ಯಾವುದಾದ್ರೂ ತೊಗೊಬೋದು. ಈ ರೀತಿ ಇನ್ಸರ್ಟ್ ಮಾಡಿ ಇನ್ಸರ್ಟ್ ಮಾಡಿ ಈ ರೀತಿ ಲಾಕ್ ಮಾಡಿ. ಬೀಡ್ಸ್ನ ಲಾಕ್ ಮಾಡಿ ಆದಮೇಲೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಲಾಕ್ ಮಾಡಿ.
ನಂತರ ಇದಾದ ನಂತರ ಫೈವ್ ಚೈನನ್ನು ಹಾಕ್ಕೊಳ್ಳಿ. ಆ ಬೀಡ್ಸಸ್ಸು ನೀವು ಬೀಡ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಏಕೆಂತಂದರೆ ಕೆಲವೊಂದು ಕಡೆ ನೋಡಿ ಈ ಥರ ಫೈವ್ ಚೈನನ್ನು ಹಾಕ್ಕೊಂಡು ಈ ರೀತಿ ಸ್ವಲ್ಪ ತಿರುಗಿಸ್ಕೊಂಡು ಕ್ಲಾತನ್ನು ನಾವು ಎರಡು ಡಬಲ್ ಕ್ರೋಶೆಟ್ ಮಾಡ್ಕೊಂಡಿರ್ತೀವಲ್ಲ, ಸಿಂಗಲ್ ಕ್ರೋಶೆಟು, ಅದರ ನಡುವೆ ಹೋಲ್ಸ್ ಇರುತ್ತಲ್ಲ, ಆ ಹೋಲ್ಸ್ ಒಳಗಡೆ ಹೋಗಿ ಲಾಕ್ ಮಾಡ್ಕೊಳ್ಳಿ. ನೋಡಿ, ಲಾಕ್ ಆದಮೇಲೆ ಇದನ್ನು ನೀವು ಮತ್ತೆ ಸೂಜಿ ಮೇಲೆ ಸಾರಿ ಕ್ರೋಶದ ಮೇಲೆ ಒಂದು ಸರಿ ದಾರವನ್ನು ಸುತ್ತಕೊಂಡು ಈ ರೀತಿ ನಾವು ಫೋರ್ ಚೈನನ್ನು ಹಾಕ್ಕೊಂಡಿರ್ತೀವಲ್ಲ ಅದರೊಳಗಡೆಯಿಂದ ಹೋಗಿ ಎರಡು ಸ ಮೂರು ಎರಡು ಸರಿ ದಾರ ಆಗುತ್ತೆ, ಸಾರಿ ಮೂರು ಸರಿ, ಮೂರನ್ನು ಸಹ ನೀವು ಒಂದರಲ್ಲಿ ಎಳೆದು ತರಬೇಕು. ಮತ್ತೆ ಹೇಳ್ಕೊಡ್ತೀನಿ ನೋಡಿ. ಒಂದು ಸರಿ ಆಲ್ರೆಡಿ ದಾರ ಇದೆ, ಮತ್ತೆ ಇನ್ನೊಂದು ಸರಿ ಸುತ್ತಕೊಂಡಿದ್ದಾಯಿತು. ಮತ್ತೆ ಆರ್ಚ್ ಒಳಗಡೆ ಹೋಗಿ ಮತ್ತೆ ಮೂರು ಸರಿ ದಾರ ಆಯಿತು, ಮೂರನ್ನು ಸಹ ಒಂದರಲ್ಲಿ ಎಳೆದು ತರಬೇಕು. ಈ ರೀತಿ ಸ್ವಲ್ಪ ಜರುಗಿಸ್ಕೊಳ್ಳಿ ಸೈಡಲ್ಲಿ. ಇದೇ ರೀತಿ ಐದು ಸಾರಿ ಮಾಡ್ಕೊಳ್ಳಿ. ಈ ಒಂದು ಪ್ರೊಸೀಜರಲ್ಲಿ ನಿಮಗೆ ಬೀಡ್ಸನ್ನು ಅಕಸ್ಮಾತ್ ಬಿಗ್ ಬೀಡ್ಸಸ್ಸನ್ನು ನೀವು ತೊಗೊಂಡಿದ್ರೆ ನೋಡಿ, ಮೂರು ದಾರ ಆಯಿತು, ಮೂರಲ್ಲಿ ಬಿಗ್ ಬೀಡ್ಸನ್ನು ತೊಗೊಂಡಿದ್ರೆ ಇಲ್ಲಿ ಜಾಸ್ತಿ ಲೆಂತ್ ತಗೊಳುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ನೋಡಿ ಎಷ್ಟು ಹಾಕ್ಕೊಬೇಕು ಚೈನ್ ನೋಡಿ ಹಾಕ್ಕೊಳ್ಳಿ. ನಾನು ತೊಗೊಂಡಿದ್ದ ಮೆಜರ್ಮೆಂಟ್ಗೆ ಫೈವ್ ಚೈನನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಫೈ ಸರಿ ಹಾಫ್ ಡಬಲ್ ಕ್ರೋಶೆಟ್ನ ಹಾಫ್ ಸಿಂಗಲ್ ಕ್ರೋಶೆಟ್ನ ಮಾಡ್ಕೊತಾ ಇದ್ದೀನಿ ನೋಡಿ. ಒನ್ ಟೂ ತ್ರೀ ಫೋರ್ ಇನ್ನೊಂದು ಇಡಿಸುತ್ತೆ. ಇಲ್ಲಿ ನೀವು ಸ್ಮಾಲಾಗಿ ಡಬಲ್ ಕ್ರೋಶೆಟು ಮಾಡ್ಕೊಬೋದು, ಇಲ್ಲ ಬೀಡ್ಸ್ ಆ್ಯಡ್ ಮಾಡ್ತೀನಿ ಅಂದ್ರೂ ಮಾಡ್ಕೊಬೋದು. ಇದಾದಮೇಲೆ ನೆಕ್ಸ್ಟು ಈ ಇದಿರುತ್ತಲ್ಲ ನೋಡಿ, ಇಲ್ಲಿ ಪಕ್ಕಕ್ಕೆ ಹೋಗಿ ನಾವು ಸಿಂಗಲ್ ಕ್ರೋಶೆಟ್ ಮಾಡಿರ್ತೀವಲ್ಲ ಅದ್ರ ಪಕ್ಕದಲ್ಲೇ ಹೋಗಿ ನೀವು ಲಾಕ್ ಮಾಡಿ. ಈ ರೀತಿ ಕಾಣಿಸ್ತಾ ಇದೆ ನೋಡಿ, ತುಂಬ ಮಿನಿ ಆರ್ಚ್ ಥರ ಕಾಣಿಸುತ್ತೆ.
ಮತ್ತು ನೀವು ದಾರ ಮುಂದೆ ಮಾಡಿ ಬೀಡ್ಸನ್ನು ಆ್ಯಡ್ ಮಾಡಿ ಲಾಕ್ ಮಾಡಿ. ಇದೇನು ಕನ್ಫ್ಯೂಸ್ ಇಲ್ಲ, ಮತ್ತು ಬೇಗ ಒನ್ ಅವರಲ್ಲಿ ಮುಗಿಸ್ಬೋದು ಇದನ್ನು ಸ್ಯಾರಿ ಪೂರ್ತಿ. ನೋಡಿ, ಲಾಕ್ ಮಾಡಿ ಸಿಂಗಲ್ ಕ್ರೋಶೆಟು ಹಾಕಿದ ನಂತರ ಫೈವ್ ಚೈನನ್ನು ಹಾಕ್ಕೊಳ್ಳಿ. One two three four five. ಮತ್ತು ಕ್ಲಾತನ್ನು ಸ್ವಲ್ಪ ತಿರುಗಿಸ್ಕೊಂಡು ನಾವು ಫಸ್ಟ್ ಲಾಕ್ ಮಾಡಿರ್ತೀವಲ್ಲ, ಈ ಲಾಕು, ಆ ಫಸ್ಟ್ ಲಾಕು, ಇನ್ನೆಲ್ಲೂ ಕನ್ಫ್ಯೂಸ್ ಆಗೋದೇನು ಬೇಡ. ನಾವು ಲಾಕ್ ಸಿಂಗಲ್ ಕ್ರೋಶೆಟ್ ಮಾಡ್ಕೊಂಡಿರ್ತೀವಲ್ಲ ಫ್ರೆಂಡ್ಸ್, ಇಲ್ಲಿ ಎರಡೂ ಸಿಂಗಲ್ ಕ್ರೋಶೆಟ್ ನಡುವೆ ಈ ಗ್ಯಾಪ್ ಇರುತ್ತಲ್ಲ, ಆ ಗ್ಯಾಪಲ್ಲಿ ಹೋಗಿ ಲಾಕ್ ಮಾಡಿ. ಎರಡೂ ಸಿಂಗಲ್ ಕ್ರೋಶೆಟ್ ಮಾಡಿರ್ತೀವಲ್ಲ, ಆ ಗ್ಯಾಪಲ್ಲಿ ಹೋಗಿ ಈ ರೀತಿ ಈಗ ಲಾಕ್ ಆದಮೇಲೆ ಲಾಕ್ ಮಾಡಿ ಸ್ವಲ್ಪ ಟೈಟ್ ಮಾಡಿ ಆದಮೇಲೆ ಕ್ರೋಶದ ಮೇಲೆ ಒಂದ್ಸರಿ ದಾರವನ್ನು ಸುತ್ಕೊಳ್ಳಿ ಈ ರೀತಿ. ಮತ್ತೆ ಆರ್ಚ್ ಒಳಗಡೆಯಿಂದ ಹೋಗಿ ಮೂರು ಲೂಫನ್ನು ಸಹ ಒಂದು ಸ ಒಂದು ಸರಿ ಎಳೀರಿ. ಮತ್ತು ಅದೇ ರೀತಿ ಆ ಒಂದು ಪೂರ್ತಿ ಆರ್ಚ್ ಪೂರ್ತಿ ಫೈ ಸಿಂಗಲ್ ಆಫ್ ಕ್ರೋಶ ಕ್ರೋಶನ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಒನ್ ಟೂ ತ್ರೀ ಆಗಿದೆ. ಇನ್ನೊಂದು ಟೂ ಹಾಕ್ಬಿಡೋಣ. ನೀವು ಇಲ್ಲಿ ಬೀಡ್ಸನ್ನು ಸಹ ಆ್ಯಡ್ ಮಾಡ್ಕೊಬೋದು. ನಾವು ಈ ಥರ ಡಬಲ್ ಕ್ರೋಶೆಟ್ ಸಾರಿ ಈ ಥರ ಮುಗಿದ್ಮೇಲೆ ಈ ಸ್ಪೇಸಲ್ಲಿ ನೀವು ಬೀಡ್ಸನ್ನು ಆ್ಯಡ್ ಮಾಡ್ಕೊಬೋದು. ಮತ್ತು ಇದು ಪಕ್ಕದಲ್ಲಿ ಒಂದು ಸಿಂಗಲ್ ಕ್ರೋಶೆಟನ್ನು ಮಾಡಿ ಈ ರೀತಿ ಲಾಕ್ ಮಾಡಿ. ನೋಡಿ ಫ್ರೆಂಡ್ಸ್, ನೀಟಾಗಿ ಬರುತ್ತೆ. ಯಾವುದೇ ಥರ ಪ್ರಾಬ್ಲಮ್ಸ್ ಆಗಲಿ, ಏನಾದರೂ ಹೇಳ್ಕೊಳ್ಳೋದು ಮಾಡೋದು ಆ ಥರ ಆಗಲ್ಲ. ಮಿನಿ ಆರ್ಚ್ ಬರುತ್ತೆ, ತುಂಬ ಚೆನ್ನಾಗಿ ಮಿನಿ ಆರ್ಚ್ ಟೈಪಲ್ಲಿ ಬರುತ್ತೆ. ಮತ್ತು ಮುಂದೆ ಮಾಡ್ಬೋದು. ಒಂದು ದಾರನ ಮುಂದೆ ಮಾಡಿ ಬೀಡ್ಸನ್ನು ಆ್ಯಡ್ ಮಾಡ್ತಾ ಹೋಗಿ ಈ ರೀತಿ ಲಾಕ್ ಮಾಡಿ.
ಮತ್ತು ಬೀಡ್ಸ್ ಲಾಕ್ ಮಾ ಕ್ಲಾತ್ ಜೊತೆಗೆ ಲಾಕ್ ಮಾಡಿ ಫೈವ್ ಚೈನ್ ಹಾಕೊಳ್ಳಿ. One two three four five. ಇಲ್ಲಿ ನೀವು ಬೀಡ್ಸನ್ನು ಹೇಗೆ ತೊಗೊಂಡಿರ್ತೀರಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ಡಬಲ್ ಕ್ರೋಶೆಟ್ ಇರುತ್ತಲ್ಲ ಅದರೊಳಗಡೆ ಹೋಗಿ, ಸಾರಿ ಸಿಂಗಲ್ ಕ್ರೋಶೆಟ್ ಮಾಡಿರ್ತೀರಲ್ಲ ಅದರೊಳಗಡೆಯಿಂದ ಹೋಗಿ ಲಾಕ್ ಮಾಡಿ. ಇದೇ ಪ್ರೊಸೀಜರ್ ನೀವು ನೀಟಾಗಿ ನಾನು ಹೇಳಿದ ರೀತಿಲಿ ಫಾಲೋ ಅಪ್ ಮಾಡ್ಕೊಂಡು ಬಂದರೆ ಡಿಸೈನು ಬಂದು ತುಂಬ ಚೆನ್ನಾಗಿ ಬರುತ್ತೆ, ಬೇಗನೂ ಹಾಕ್ಬಿಡ್ಬೋದು. ಒನ್ ಅವರಲ್ಲಿ ನಿಮಗೆ ಮುಗಿಸ್ಬೋದು ಇದನ್ನು. ನೋಡಿ ಈ ರೀತಿ ಬರುತ್ತೆ. ಈಗ ನೀವು ಕ್ರೋಶದ ಮೇಲೆ ಒಂದು ಸಾರಿ ದಾರವನ್ನು ಸುತ್ತಕೊಂಡು ಮೂರಲ್ಲಿ ಒಂದು ಮಾಡಿ, ಮತ್ತು ಮೂರಾಯಿತು. ಏನು ಬೇಕಾದರೂ ಆಲ್ಟರ್ನೇಟಿವ್ ನೀವು ಮಾಡ್ಕೊಬೋದು, ಬೀಡ್ಸ್ ಆ್ಯಡ್ ಮಾಡ್ಬೋದು, ಇದು ಇದು ಬೀಡ್ಸ್ ಯಾವುದಾದ್ರೂ ತೊಗೊಬೋದು. ಸ್ವಲ್ಪ ಬಿಗ್ ಬೀಡ್ಸ್, ಇದಕ್ಕಿಂತ ಬಿಗ್ ಬೀಡ್ಸ್ ತೊಗೊಂಡಾಗ ನೀವು ಒಂದು ಸ್ವಲ್ಪ ಚೈನನ್ನು ಜಾಸ್ತಿ ಹಾಕ್ಕೊಳ್ಳಿ, ಅಷ್ಟೇನೇನಿಲ್ಲ. ಪುಟ್ ಪುಟ್ಟ ಆರ್ಚ್ ಬರುತ್ತೆ ಇದು ಬಂದು ನೋಡಿ ಈ ರೀತಿ ಬಂದಿದೆ. ಮತ್ತು ಇಲ್ಲಿ ಲಾಕ್ ಮಾಡಿ ನೋಡಿ ಈ ರೀತಿ ಇದೆ. ಇಲ್ಲಿ ನೀವು ಆಲ್ಟರ್ನೇಟ್ ನಾನು ಇಲ್ಲಿ ಫೋ ಫೈವ್ ಫೈ ಸೆಮಿ ಆರ್ಚನ್ನು ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಕುಚ್ಚನ್ನು ಮಾಡ್ಕೊಂಡಿದ್ದೀನಿ. ನೀವು ಸ್ಕಿಪ್ ಮಾಡ್ಬೋದು. ಈ ರೀತಿ ತ್ರೀ ಆದಮೇಲೆ ಕುಚ್ಚು ಹಾಕೊಬೋದು, ಟೂ ಆದಮೇಲೂ ಕುಚ್ಚು ಹಾಕೋಬೋದು. ನಾನು ಸ್ವಲ್ಪ ಲೆಂತಿ ಆಗಿರಲಿ ಅಂತ ಹೇಳಿ ಈ ರೀತಿ ಹಾಕ್ಕೊಂಡಿದ್ದೀನಿ. ಯಾವ ಥರನಾದರೂ ನಿಮಗೆ ಆ್ಯಕ್ಟಿವ್ ಯಾವ ರೀತಿ ಆದರೆ ಕ್ರಿಯೇಟಿವಿಟೀಸ್ ನೀವೇನು ಮಾಡ್ಕೊತೀನಿ ಅಂತ ಪ್ಲ್ಯಾನ್ ಹೊಳೆಯುತ್ತೆ ಆ ಥರ ಮಾಡ್ಕೊಳ್ಳಿ. ಬೀಡ್ಸನ್ನು ಹ್ಯಾಂಡ್ ಮಾಡ್ಕೊಳ್ಳಿ, ಲಾಕ್ ಮಾಡಿ. ಮತ್ತು ಸ್ಯಾರಿ ಎಲ್ಲ ಬರುತ್ತೆ ಅಲ್ಲಿ ನೋಡಿ ಲಾಕ್ ಮಾಡಿ. One two three four five. ಈ ಬೀಡ್ಸ್ಗೆ ಫೈವ್ ಹಿಡ್ದಿದೆ. ನಿಮಗೆ ನೆಕ್ಸ್ಟು ದಪ್ಪು ಬೀಡ್ಸ್ ತೊಗೊಂಡಾಗ ಎಷ್ಟು ಬರುತ್ತೆ ಅಷ್ಟು ನೋಡಿ ಲಾಕ್ ಮಾಡ್ಕೊಳ್ಳಿ. ಎರಡು ಸಿಂಗಲ್ ಕ್ರೋಶಟ್ ನಡುವೆ ಇರೋ ಸ್ಪೇಸಲ್ಲಿ ಲಾಕ್ ಮಾಡ್ತಾಯಿದ್ದೀನಿ.
ಮತ್ತೆ ಮುಂದೆ ತಿರುಗಿಸ್ಕೊಳ್ಳಿ. ಒಂದ್ಸರಿ ಕ್ರೋಶದ ಮೇಲೆ ದಾರವನ್ನು ಸುತ್ತಕೊಂಡು ಈ ರೀತಿ ಮೂರಲ್ಲಿ ಒಂದು ಲೂಫನ್ನು ಎಳ್ತನ್ನಿ. ಇದೇ ರೀತಿ ಐದು ಬಾರಿ ಮಾಡಿ. ಐದು ಬಾರಿ ಆದಮೇಲೆ ಪಕ್ಕದ ಪಕ್ಕದ ಸ್ಟೆಪ್ಪಲ್ಲಿ ಲಾಕ್ ಮಾಡಿ. ಮತ್ತೆ ದಾರ ಮುಂದೆ ಮಾಡಿ ಬೀಡ್ಸನ್ನು ಆ್ಯಡ್ ಮಾಡಿ. ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿ ಲಾಕ್ ಮಾಡಿ. ಫೈವ್ ಚೈನ್ ಹಾಕೊಳ್ಳಿ. One two three four five. ಕ್ಲಾತನ್ನು ತಿರುಗಿಸ್ಕೊಂಡು ಸಿಂಗಲ್ ಕ್ರೋಶೆಟ್ ಮಾಡಿರ್ತೀವಲ್ಲ, ಅಲ್ಲಿ ಒಳಗಡೆಯಿಂದ ಹೋಗಿ ದಾರಾನ ಎಳೆದು ತಂದು ಲಾಕ್ ಮಾಡಿ. ಮತ್ತೆ ಮುಂದೆ ತಿರುಗಿಸ್ಕೊಳ್ಳಿ ಕ್ಲಾತ್ನ. ಆ ಆರ್ಚ್ ಒಳಗಡೆ ಹೋಗಿ ಈ ರೀತಿ ಮೂರಲ್ಲೊಂದು ಮೂರಲ್ಲಿ ಒಂದು ಫೈವ್ ಟೈಮು ಈ ರೀತಿ ಮಾಡ್ಕೊಳ್ಳಿ. ಆಲ್ರೆಡಿ ಈ ಡಿಸೈನ್ ನೋಡಿರ್ತೀ ನೋಡಿರ್ತೀರ ಅಂದ್ಕೊಂಡಿರ್ತೀನಿ ನಾನು. ಕ್ರಿಯೇಟಿವಿಟಿ ನೀವು ಏನಾದರೂ ಮಾಡ್ಕೊಬೋದು, ಯಾವ ಥರ ಬೀಡ್ಸ್ನಾದರೂ ಆ್ಯಡ್ ಮಾಡ್ಕೊಬೋದು.
ನೋಡಿ, ಫೈವ್ ಬೀಡ್ಸಸ್ನ ಆ್ಯಡ್ ಮಾಡಿದ್ದೀನಿ. ನಾನು ಫಸ್ಟೇ ಹೇಳ್ದಂಗೆ ನೋಡಿ, ಆರ್ಚ್ ಕರೆಕ್ಟಾಗಿ ಒಂದೇ ಲೆವೆಲಿಗೆ ಬಂದಿದೆ. ನಾನು ಫಸ್ಟೇ ಹೇಳ್ದಂಗೆ ನಿಮಗೆ ಮೂರು ಬೀಡ್ಸ್ ಆದಮೇಲೆ ಕುಚ್ಚು ಹಾಕೊಬೋದು, ಇಲ್ಲ two beads two beads add ಆದಮೇಲೆ ಕುಚ್ಚು ಹಾಕೋಬೋದು. ಆಲ್ಟರ್ನೇಟ್ ನಿಮಗೆ ಹೇಗೆ ಬೇಕಾದ್ರೂ ಮಾಡ್ಕೊಳ್ಳಿ. ಈಗ ಫೈವ್ ಚೈನನ್ನು ಹಾಕ್ಕೊಳ್ಳಿ. ಇದು ಕುಚ್ಚಿಗೆ ಅಲ್ಲಿ ಬರುತ್ತೆ, ಅಲ್ಲಿ ನೋಡಿ ಲಾಕ್ ಮಾಡಿ ಮತ್ತು ಇನ್ನೊಂದು ಲಾಕ್ ಮಾಡ್ಕೊಳ್ಳಿ. ಸಾರಿ, ಬೇಡ, ಅನ್ನೆಸೆಸರಿ. ಬೀಡ್ಸನ್ನು ಆ್ಯಡ್ ಮಾಡಿ. ಬೇಗ ಆಗಿಬಿಡುತ್ತೆ ಇದು ಫ್ರೆಂಡ್ಸ್. ಇದು ಬಿಗಿನರ್ಸ್ಗೂ ಸಹ ಒಳ್ಳೆ ಡಿಸೈನ್ ಇದು. ಬೇಗ ಬಿಗಿನರ್ಸು ಕಲ್ತ್ಕೊಂಡು ಬೇಗ ಹಾಕುವಂಥ ಡಿಸೈನ್ಸ್ ಇದು. ಸಿಂಪಲ್ಲಾಗಿ ಸ್ವಲ್ಪ ಗ್ರ್ಯಾಂಡ್ ಸಿಂಪಲ್ ಎರಡೂ ರೀತಿ ಬೇಕು ಅನ್ನೋರಿಗೆ ಹೇಳಿ ಮಾಡಿಸಿದ ಅಂಥದ್ದು. ಆಮೇಲೆ ಜಾಸ್ತಿ ಕುಚ್ಚು ಬೇಡ ನನಗೆ ಅಂತ ಹೇಳಿದವ್ರಿಗೆ ಇಷ್ಟು ಬೀಡ್ಸನ್ನು ನೀವು ಆ್ಯಡ್ ಮಾಡಿ ಮಾಡಿಕೊಡ್ಬೋದು. ನಾನು ಆಲ್ರೆಡಿ ಆ ರೀತಿ ಹಾಕಿ ಇಟ್ಟಿದ್ದೀನಿ, ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಫೈವ್ ಬೀಡ್ಸಸ್ ಆದಮೇಲೆ ಒಂದು ಕುಚ್ಚು ಹಾಕ್ಕೊಟ್ಟಿದ್ದೀನಿ, ಹಾಕಿ ಕಟ್ಟಿದ್ದೀನಿ. ನೂರ ಮೂವತ್ತೇಳು ದಾರ ತೊಗೊಂಡಿದ್ದೀನಿ. ಈ ಥರ ಲಾಸ್ಟ್ ಡಿಸೈನು ಈ ರೀತಿ ಬಂದಿದೆ, ಫಿನಿಶಿಂಗ್ ಬಂದು. ಇದಕ್ಕೆ ಬೆಲೆ ಅಂತಂದರೆ ಫೋರ್ ಹಂಡ್ರೆಡ್ವರೆಗೂ ನೀವು ಚಾರ್ಜ್ ಮಾಡ್ಬೋದು, ಪ್ಲೇಸ್ ಆಫ್ ಡಿಪೆಂಡು. ಈ ಡಿಸೈನ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಯಾರು ಹೊಸ್ದಾಗಿ ನೋಡ್ತಾ ಇದ್ದಾರೆ ನನ್ನ ಚಾನಲ್ನ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನನ್ನು ಒತ್ತಿದ್ರೆ ನಾನು ಯಾವುದೇ ವಿಡಿಯೋಸ್ ಹಾಕಿದ್ರು ನಿಮಗೆ ಎಲ್ಲ ವಿಡಿಯೋಸು ಬರುತ್ತೆ. ಹಾಗೆ ನನ್ನನ್ನು ಸಪೋರ್ಟ್ ಮಾಡಿ. ಹಾಗೆ ಈ ಒಂದು ಕುಚ್ಚು ಹಾಕೋ ಡಿಸೈನ್ ವಿಷಯದಲ್ಲಿ. Thank you for watching.